ಸರ್, ರಾಜ್ಯದಲ್ಲಿ ಎಲ್ಲೆಂದರಲ್ಲಿ ಈ ಪ್ಯಾಲೆಸ್ತಾನಿ ಧ್ವಜ ಹಾರಾಡ್ತಿದೆ. ಸರ್ಕಾರ ಮತ್ತು ಇಲ್ಲಿ ಜನ ಏನು?
ಇದರಲ್ಲಿ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೋಮು ಗಲಭೆ ಜಾಸ್ತಿ ಆಗ್ತಾ ಇದೆ ಮತ್ತು ಕಾಂಗ್ರೆಸ್ ಸರ್ಕಾರದ ಮುಖ್ಯವಾದಂತಹ ಒಂದು ಗುರಿ ಅಂದ್ರೆ ಅಲ್ಪಸಂಖ್ಯಾತರ ತುಷ್ಟೀಕರಣ. ಈ ಅಲ್ಪಸಂಖ್ಯಾತರ ತುಷ್ಟೀಕರಣ ಆಗಿದ್ರಿಂದ ಈ ರೀತಿ ಅವರು ಅಲ್ಲಿ ಗಲಭೆ ಮತ್ತೊಂದು ಯಾವುದೇ ರೀತಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಇಲ್ಲದೇ, ಭಯಭೀತ ಇಲ್ಲದೆ ಇಂತೆ ಅವ್ರು ಏನ್ ಬೇಕಾದ್ರೂ ಮಾಡಿ ನಡೀತಿದೆ ಅನ್ನುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಈ ಪಾಕಿಸ್ತಾನದ ಧ್ವಜನೂ ಹಾರಿಸ್ತಾರೆ, ಪಾಕಿಸ್ತಾನದ್ದು ಹಾರಿಸ್ತಾರೆ. ಈ ರೀತಿ ವಿದೇಶಿ ಧ್ವಜಗಳನ್ನ ಇಲ್ಲಿ ಹಾರಿಸುವಂತ ಪ್ರವೃತ್ತಿ ಇರೋದಲ್ಲ. ಇದು ಕಾರಣ ಅಂತಂದ್ರೆ ರಾಜ್ಯ ಸರ್ಕಾರದ ಢೀಲಾತನ, ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ, ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗಿದೆ. ಆ ರೀತಿಯಿಂದ ಈ ರೀತಿ ದೇಶ ವಿದ್ರೋಹಗಳಿಗೆ ಕೆಲಸ ಮಾಡುವಂಥವ್ರಿಗೆ ಯಾವುದೇ ರೀತಿಯಾದಂಥ ಕಠಿಣ ಕ್ರಮ ಇಲ್ಲ. ಅದಕ್ಕಾಗಿ ಇದೆಲ್ಲ ನಡೀತದೆ.
ಈ ದಾವಣಗೆರೆಯಲ್ಲಿ ಮತ್ತೆ ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ ಮತ್ತೆ ಗಲಾಟೆಗಳು.
ಅದನ್ನ ಹೇಳಿದ್ರಿ, ಇದು ಬರೀ ದಾವಣಗೆರೆ ಅಂತಲ್ಲ. ಹಿಂದೆ ನೀವು ನೋಡ್ರಿ, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದಾಗ ಅವತ್ತು ದಾವಣಗೆರೆಯಲ್ಲಿ ತಿಂಗಳಗಟ್ಟಲೆ ನಡೀತು ಕೋಮುಗಲಭೆ, ರಾಮನಗರದಲ್ಲಿ ತಿಂಗಳಗಟ್ಟಲೆ ನಡೀತು. ಮುಂದೆ ಅವರು ಅಧಿಕಾರದಿಂದ ಕೆಳಗಿಳಿಸುವಂತದ್ದು ನಡೀತು. ಬಟ್ ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂದದೆ ಅವಾಗೆಲ್ಲ ಈ ರೀತಿ ಕೋಮು ಗಲಭೆ ಆಗಿದ್ದು ನಾವು ನೋಡ್ತೇವೆ.
ಈ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ವಿರುದ್ಧ ಸೇಡಿನ ರಾಜಕಾರಣ ಮಾಡ್ತಿದೆ ಅನ್ನೋ ಒಂದು ಆರೋಪ ಇದೆ. ನೋಡಿದ್ರೆ ಪ್ರಕರಣ
ನೋಡಿ, ಈಗ ಡೆಫಿನೆಟ್ಲಿ ಒಂದಿಲ್ಲ ಒಂದು ಪ್ರಕರಣ ನೋಡ್ಕೊಂತ ಹೋದ್ರೆ ಇವತ್ತು ಯಾವ್ದು ಮೂಡ ಹಗರಣ ಹೊರಗೆ ಬಂದ ಮೇಲೆ ಮತ್ತು ವಾಲ್ಮೀಕಿ ನಿಗಮದ ಹಗರಣ ಹೊರಗೆ ಬಂದ ಮೇಲೆ ಈ ಸ್ಕ್ಯಾಮ್ಗಳ ಬಗ್ಗೆ ಡಿಸ್ಕಷನ್ನು, ಕಂಪ್ಲೇಂಟು, ಹೋರಾಟ ಎಲ್ಲ ನಡೆದ ಮೇಲೆ ಈಗ ಒಂದೊಂದೊಂದೊಂದಾಗಿ ಬಿಜೆಪಿ ನಾಯಕರ ಮೇಲೆ, ಜೆಡಿಎಸ್ ನಾಯಕರ ಮೇಲೆ ಒಂದು ದ್ವೇಷದ ರಾಜಕಾರಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಡಿ ನೋಟಿಫಿಕೇಶನ್ ಕೇಸು. ನಾನು ಕೇಳ್ತೀನಿ ಸಿದ್ದರಾಮಯ್ಯವ್ರಿಗೆ, ಇಷ್ಟು ವರ್ಷ ಸರ್, 5 ವರ್ಷ ಸರ್ಕಾರ ಮಾಡಿದ್ರು ಹಿಂದೆ, ಇನ್ನೊಮ್ಮೆ 5,000 ವರ್ಷ, ಈ 1.5 ವರ್ಷ ಆತ. ಇವತ್ತು ನಿಮ್ಗೆ ನೆನಪಾತ ಡಿ ನೋಟಿಫಿಕೇಶನ್ ಕೇಸು? ಮೊದ್ಲು ಯಾಕೆ ಕೇಸ್ ಹಾಕ್ಲಿಲ್ಲ ಅವಾಗ? ಅವಾಗ ಲೋಕಾಯುಕ್ತ ಅಲ್ಲಿ ಕೇಸ್ ಪೆಂಡಿಂಗ್ ಇದ್ದದ್ದು ಯಾಕೆ ನೆನಪಾಗ್ಲಿಲ್ಲ? ಇವತ್ತು ಈ ರೀತಿ ಹಗರಣಗಳು ಬರಕ್ ಚಾಲು ಮಾಡಿದ್ರೆ ಇವೆಲ್ಲ ನೆನಪಾಗ್ತಾವು, ಕೇಸನ್ನು ಹುಡುಕಿ ತೆಗೆಯುವಂತದ್ದು. ಹೀಗಾಗಿ ಈ ರೀತಿ ದ್ವೇಷದ ರಾಜಕಾರಣ ಮುಂದುವರಿಸಿದೆ.
ಸರಿ, ಆ ತಿರುಪತಿ ಲಡ್ಡುನಲ್ಲಿ ಏನದು ಟಾನಿಕ್ ಜೊತೆ ಮೀನಿನ ಎಣ್ಣೆ ಪತ್ತೆಯಾಗಿದೆ ಅನ್ನೋ ಒಂದು ಆರೋಪವನ್ನ ಇವರು ಚಂದ್ರಬಾಬು ನಾಯ್ಡು ಅವರು ಮಾಡಿದ್ರು.
ಅದಕ್ಕೆ ಈಗ ಒಂದು ವರದಿಯನ್ನು ಆಧಾರ ಇಟ್ಕೊಂಡು ಅವ್ರು ಹೇಳಿದ್ದಾರೆ, ಲ್ಯಾಬ್ ವರದಿ ಆಧಾರ ಮೇಲೆ ಹೇಳಿದ್ದಾರೆ.
ಲ್ಯಾಬ್
ಹೀಗಾಗಿ ಇದು ಬಹಳ ಗಂಭೀರವಾದಂಥ ಪ್ರಕರಣ ಇದು. ಯಾರ ಭಕ್ತರ ಒಂದು ನಂಬಿಕೆಯನ್ನೇ ಹದಗೆಡಿಸುವಂತ, ನಂಬಿಕೆಯನ್ನೇ ಕಳ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ರೀತಿ. ಯಾಕಂದ್ರೆ ಜಗನ್ ಮೋಹನ್ ರೆಡ್ಡಿ ಏನಿದಲ್ಲ, ಜಗನ್ ರೆಡ್ಡಿ ಅವರು ಕ್ರಿಶ್ಚಿಯನ್ ಕನ್ವರ್ಟೆಡ್.
ಹೀಗಾಗಿ ಅವ್ರಿಗೆ ಹಿಂದೂ ಧರ್ಮದ ಮೇಲೆ ಯಾವುದೇ ರೀತಿಯಾದಂಥ ನಂಬಿಕೆ, ವಿಶ್ವಾಸ ಯಾವುದೂ ಇಲ್ಲ. ಹೀಗಾಗಿ ಹಿಂದೂ ರಿಲಿಜನ್ ಬಿಲೀಫ್ ಇದೆ ಅಂಡ್ ಡಿಸ್ಟರ್ಬ್ ಮಾಡ್ಲಿಕ್ಕೆ ಅವ್ರು ನೋಡಿದ್ರು ಹೊರತು ಆ ಹಿನ್ನೆಲೆಯಲ್ಲಿ ಇದು ಈ ರೀತಿ ರಿಪೋರ್ಟ್ ಬಂದ ಮೇಲೆ ಇವೆಲ್ಲ ಸಂಶಯಗಳು ಸ್ಟಾರ್ಟ್ ಆಗ್ತವೆ. ಇದು ಕನ್ವರ್ಟೆಡ್ ಕ್ರಿಶ್ಚಿಯನ್ ಜಗನ್ ರೆಡ್ಡಿ. ಹೀಗಾಗಿ ಇವೆಲ್ಲ ಆಗ್ತದೆ. ಅದಕ್ಕಾಗಿ ಈ ರೀತಿ ಆಗಿದ್ರೆ ಜಗನ್ ರೆಡ್ಡಿ ಅವರಿಗಾಗಲಿ, ಅವತ್ತು ಮುಖ್ಯಮಂತ್ರಿ, ಅವತ್ತು ಯಾರು ಕಾಂಟ್ಯಾಕ್ಟ್ ತಗೊಂಡಿದ್ದಾರೆ ಮತ್ತು ಅವ್ರು ಯಾರು ಚೇರ್ಮನ್ ಇದ್ರು, ಎಲ್ಲರ ಮೇಲೆ ಕಾನೂನು ಕ್ರಮ ಆಗ್ಬೇಕಂತ ಒತ್ತಾಯ ಮಾಡ್ತೀವಿ. ಇದು ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂತ
ಸರ್, ಇವಾಗ ದೇಶದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಬರ್ತಾ ಇದೆ.
ನೋಡಿ, ಬಹಳ ಒಂದು ಒಳ್ಳೆಯ ರೀತಿಯಾದಂತ ಒಂದು ಯೋಜನೆ ಹಿಂದೆ ಯಾವ ಸರ್ಕಾರನೂ ಮಾಡಲಿಲ್ಲ. ಹೀಗಾಗಿ ಇವತ್ತು ಚುನಾವಣಾ ಆಯೋಗದ ಮೇಲೆ ಖರ್ಚು ಕಡಿಮೆ ಆಗ್ತದೆ, ದೇಶದ ಚುನಾವಣಾ ವೆಚ್ಚಕ್ಕೂ ಕಡಿವಾಣ ಹಾಕ್ದಂಗಾಗುತ್ತೆ. ಮತ್ತು ಎರಡು ಎರಡು ಒಂದೊಂದು ಒಂದ್ಸಲ MLA election, ಒಂದ್ಸಲ ಪಾರ್ಲಿಮೆಂಟ್ ಎಲೆಕ್ಷನ್. ಇವತ್ತು ಬರೀ ನಮ್ದು ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ ಮಾಡೋದು ಬದಲಿ ಪೊಲಿಟಿಕಲ್ ಲೀಡರ್ಸ್ ಆಗಲಿ ಮತ್ತೊಬ್ಬರು ನಾವು ಬೆಳಗಿನ ಸಾಯಂಕಾಲ ಇಲೆಕ್ಷನ್ ಮಾಡೋದಾಗ್ತದೆ. ಹೀಗಾಗಿ ಅದೆಲ್ಲ ಹೋಗಿ ಒಂದೇ ಟೈಮ್ದಲ್ಲಿ ಲೋಕಸಭಾ ಎಲೆಕ್ಷನ್ ಮತ್ತು ಅಸೆಂಬ್ಲಿ ಎಲೆಕ್ಷನ್ ಬರೋದ್ರಿಂದ ಟೈಮ್ ಸೇವಿಂಗ್ ಆಗ್ತದೆ, ಹಣಕಾಸಿನ ಖರ್ಚು ಕಡಿಮೆ ಆಗ್ತದೆ, ಕಾಸ್ಟ್ ಸೇವಿಂಗ್ ಆಗ್ತದೆ. ಇಲೆಕ್ಷನ್ ದಲ್ಲಿ ಸಿಕ್ಕಾಪಟ್ಟೆ ಖರ್ಚು ಮಾಡುವಂತದ್ದು ನಿಲ್ತದೆ. ಇದು ಎಲ್ಲಾ ರೀತಿಯಿಂದ ಒಳ್ಳೇದು. ಇದು ಬಂದ್ರೆ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ದೇಶದಲ್ಲಿ ಕಾಣಲಿಕ್ಕೆ ಸಾಧ್ಯ.
ಸರ್, ಮೊನ್ನೆ ರೈಲ್ವೆ ಸಚಿವರಿಗೆ ಮತ್ತೆ ಭೇಟಿ ಮಾಡಿದ್ರಿ ಏನಾದ್ರು?
ಇದು ಸ್ವಾಗತ ಮಾಡ್ತೇನೆ. ಮತ್ತೆ ಭೇಟಿಯಾಗಿದ್ದೇನೆ, ಹೇಳಿದಿಲ್ಲ ಅವರಿಗೆಲ್ಲ ಆದಷ್ಟು ಬೇಗನೆ ಇವತ್ತು ಅದನ್ನ ಇಲ್ಲಿ ಡೈವರ್ಟ್ ಮಾಡಬೇಕು, ಇಲ್ಲಿ ತರಬೇಕು ಅನ್ನುವಂಥದ್ದು ಹೇಳಿದ್ದೀನಿ. ಅವರೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ನಾನು ಮತ್ತೆ 24 GM ಜೊತೆ ಮೀಟಿಂಗ್ ಅದೆ. ಮುಂದೆ ಸೋಮಣ್ಣ ಅವ್ರ ಜೊತೆ ಡೀಟೇಲ್ ಆಗಿ ಚರ್ಚೆ ಮಾಡಿದ್ದೀನಿ. ಮುಂದಿನ ವಾರ ಸೋಮಣ್ಣ ಅವರು ಹುಬ್ಳಿ ಭಾಗಕ್ಕೆ ಇಲ್ಲಿ ಬರ್ತಾರೆ ಪ್ರವಾಸಕ್ಕೆ. ಅವ್ರ ಜೊತೆಗೂ ಕುಂತು ಇನ್ನೂ ಡೀಟೇಲ್ ಆದಂತದ್ದು ಎಲ್ಲ ಚರ್ಚೆ ಮಾಡ್ತಾರೆ.
Thanks.
ಕೂಡ FIR ದಾಖಲಾಗಿದೆ.
ಅಲ್ಲ, ನಾ ಹೇಳಿದಿಲ್ಲ, ಇದೆಲ್ಲ ಒಂದೊಂದು ಸಣ್ಣ ವಿಚಾರವನ್ನು ತೆಗೆದುಕೊಂಡು ಹಿಂದೆಲ್ಲ ಸಹಜವಾಗಿ ನಡೆಯುವಂತ ಎಲ್ಲ ಏನೋ ಸ್ಟೇಟ್ಮೆಂಟ್ ಕೊಡ್ತಿದ್ರು, ಮತ್ತೊಂದು ಅದಕ್ಕೊಂದು ಅವ್ರು ಉತ್ತರ ಕೊಡ್ತಿದ್ರು.
Sir, camera camera.
ಆದ್ರೆ ಇವತ್ತು ಏನೇ ಒಂದು ಸ್ಟೇಟ್ಮೆಂಟ್ ಬಾಯಿ ಬಿಟ್ರು ಅದಕ್ಕೊಂದು FIR. ಇದು ದ್ವೇಷದ ರಾಜಕಾರಣದ ಒಂದು ಸಾಕ್ಷಿ.
ಬಿಜೆಪಿ ನಾಯಕನ ಹೆಸರು ಏನ್ ಮಾಡ್ತಿದ್ದಾರೆ?
ಡೆಫಿನೆಟ್ಲಿ ಅವ್ರನ್ನ ಹೆದರ್ಸ್ಲಿಕ್ಕೆ ಮಾಡ್ತಾ ಇದಾರೆ. ಅದಕ್ಕೆ ನೀನು ಅಶೋಕ್ ಹೇಳಲ್ಲ, 100 FIR ಮಾಡಿದ್ರು ನಾ ಏನ್ ಹೆದರುಲ್ಲ ಅಂತ ಹೇಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.